ಕೇಂದ್ರ ಸರ್ಕಾರದ ವಿರುದ್ಧ ಆಶಾ ಕಾರ್ಯಕರ್ತೆಯರ ಆಕ್ರೋಶ. ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆ. ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಗಳನ್ನು ಖಂಡಿಸಿ ಇಂದು ದೇಶಾದ್ಯಂತ ಆಕ್ರೋಶದ ಅಲೆ ಎದ್ದಿದೆ. ಇದರ ಭಾಗವಾಗಿ ಕಲಬುರಗಿಯಲ್ಲೂ ಸಹ ಆಶಾ ಕಾರ್ಯಕರ್ತೆಯರು ಬೀದಿಗಿಳಿದು ಬೃಹತ್ ಪ್ರತಿಭಟನೆ ನಡೆಸುತ್ತಿದ್ದಾರೆ. All India United Trade Union Centre ಸಂಯೋಜಿತ Karnataka ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ವತಿಯಿಂದ ಇಂದು ಜಿಲ್ಲಾ ಅಧಿಕಾರಿಗಳ ಮೂಲಕ ಪ್ರಧಾನಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಹೌದು, ಫೆಬ್ರವರಿ ಹನ್ನೆರಡರಂದು ನಡೆಯುತ್ತಿರುವ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಕ್ಕೆ ಕಲಬುರಗಿಯಲ್ಲಿ ಭರ್ಜರಿ ಬೆಂಬಲ ವ್ಯಕ್ತವಾಗಿದೆ. ಕಾರ್ಮಿಕರ ಹಕ್ಕುಗಳನ್ನು ಕಸಿದುಕೊಳ್ಳುತ್ತಿರುವ ನಾಲ್ಕು ಲೇಬರ್ ಕೋಡ್ಗಳನ್ನು ರದ್ದುಗೊಳಿಸಬೇಕೆಂಬುದು ಇವರ ಪ್ರಮುಖ ಆಗ್ರಹವಾಗಿದೆ. ಆಶಾ, ಅಂಗನವಾಡಿ ಮತ್ತು ಬಿಸಿಯೂಟ ಕಾರ್ಯಕರ್ತೆಯರನ್ನು ಕಾರ್ಮಿಕರು ಎಂದು ಪರಿಗಣಿಸಿ ಅವರಿಗೆ ಕನಿಷ್ಠ ವೇತನ ಮತ್ತು ಪಿಎಫ್ ಸೌಲಭ್ಯ ನೀಡಬೇಕು. ಎರಡ್ ಸಾವಿರದ ಇಪ್ಪತ್ತೈದರ ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ಕೇಂದ್ರ ಆರೋಗ್ಯ ಸಚಿವರು ಆಶಾ ಕಾರ್ಯಕರ್ತೆಯರ ಪ್ರೋತ್ಸಾಹಧನವನ್ನು ಕೂಡಲೇ ಹೆಚ್ಚಿಸಬೇಕು. ಕಾರ್ಮಿಕ ವಿರೋಧಿ ನಾಲ್ಕು ಲೇಬರ್ ಕೋಡ್ಗಳು, ವಿದ್ಯುತ್ ಶಕ್ತಿ ತಿದ್ದುಪಡಿ ಮಸೂದೆ ಹಾಗೂ ಖಾಸಗೀಕರಣ ನೀತಿಗಳನ್ನು ತಕ್ಷಣವೇ ಕೈಬಿಡಬೇಕು. ಜಿಲ್ಲಾ ಅಧ್ಯಕ್ಷರಾದ ಶಿವಲಿಂಗಮ್ಮ ನಂದೂರ್ ಮತ್ತು ಜಿಲ್ಲಾ ಕಾರ್ಯದರ್ಶಿಗಳಾದ ಗೀತಾ ಮಳ್ಳಿರವರ ನೇತೃತ್ವದಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ನೂರಾರು ಕಾರ್ಯಕರ್ತೆಯರು ಪಾಲ್ಗೊಂಡು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ತಮ್ಮ ಬೇಡಿಕೆಗಳು ಈಡೇರದಿದ್ದರೆ ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸುವುದಾಗಿ ಸಂಘಟನೆ ಎಚ್ಚರಿಸಿದೆ. Bureau report Chandrashekhar, Kalaburagi.
ಸಾರ್ವತ್ರಿಕ ಮುಷ್ಕರ ಯಶಸ್ವಿ ಆಗಲಿ. ಆರು ಗಂಟೆ ಮುಗಿದ್ದೇವು, ಅವರೇ ಟಿಕೆಟ್ ಮಾಡಿದ್ರು, ಕರ್ಕೊಂಡು ಹೋದ್ರು. ಐವತ್ತು ವರ್ಷದ ಬಾದ ಕೇಂದ್ರ ಸರ್ಕಾರ ದುಡಿಯುವ ವರ್ಗಕ್ಕೆ ಮಾತುಕತೆ ಕರೆದ ಕುಮಾರಸ್ವಾಮಿ ಅವರು ಮುತುವರ್ಜಿ ವಹಿಸಿ ಧರ್ಮೇಂದ್ರ ಶಿಕ್ಷಣ ಸಚಿವರಾದ ಧರ್ಮೇಂದ್ರ ಪ್ರಧಾನ ಮಾತಾಡುತ್ತೀನಿ, ಆರೋಗ್ಯ ಇಲಾಖೆ ಸಚಿವರಾದ ಪ್ರಧಾನಮಂತ್ರಿ ಆದ ಆಪ್ತ ಸಹಾಯಕ ಮಲಿಕ್ ಅವ್ರಿಗೆ ಮಾತಾಡುತ್ತೀನಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅನ್ನಪೂರ್ಣ ದೇವರಿಗೆ ಮಾತಾಡುತ್ತೀನಿ, ಸಮಸ್ಯೆ ಬಗೆಹರಿಸ್ತೇವು ಅಂತ ನಂತ ಮಾತು ಹೇಳಿದ್ರು. ದೇವ್ರ ಮೇಲೆ ಆಣಿ ತಿಂದು ಅವ್ರ ಮಕ್ಕಳ ಮೇಲೆ ಆಣಿ ತಿಂದು ಹೇಳಿದ್ರು, ಇದು ಸರ್ಕಾರ ಹೇಳಿ ಮಾತು ಹೇಳಕತ್ತೀನಿ. ಆದರೆ ಮೂರನೇ ತಾರೀಕು ಎಂಟು ಗಂಟೆ ವಿಮಾನ ಹತ್ತಿ ಒಂದೂವರೆಗೆ ಹೋಗಿ ಇಳಿದ್ರು ದಿಲ್ಲಿಗೆ. ಕರ್ಕೊಂಡು ಹೋದ್ರು ಕುಮಾರಸ್ವಾಮಿ ಅವರಿದ್ದು ನಿಮಗ್ ಗೊತ್ತಿರ್ಬೇಕು. ಕರ್ಕೊಂಡು ಹೋಗಿ ಮೂರು ಕೇಂದ್ರ ಸಚಿವರಿಗೆ ಮಾತಾಡಿಸಿ ಸರ್ಕಾರದ ಆಪ್ತ ಸಹಾಯಕರಾದ ಪ್ರಧಾನಮಂತ್ರಿ ಅವರ ಆಪ್ತ ಸಹಾಯಕರಾದ ಸರ್ಕಾರದ ಕಾರ್ಯದರ್ಶಿಯಾದ ಮಲಿಕ್ ಅವರಿಗೆ ಹೊಸ ಮಂದಿ ಭೇಟಿ ಮಾಡಿ ಮಾತಾಡಿದ್ರೆ ಇದು ಗೊತ್ತಿರ್ಬೇಕು. ಸರ್ಕಾರ ಉಸುರುಳಿ ಸರ್ಕಾರ, ಮಾತಿಗೆ ತಪ್ಪುವ ಸರ್ಕಾರ, ಮೋಸದ ಸರ್ಕಾರದ ಮಾತು ಇವತ್ತು ಬಿಚ್ಚಿ ಬಯಲಿಟ್ಟ ಕತ್ತಿ ನಿಮಗ. ಯಾಕಂದ್ರ ಏನ್ ಹೇಳಿದ್ರಂದ್ರೆ, ಆಶಾದವ್ರು ಇಲ್ಲ ಅಂದ್ರ ಯಾರು ಇಲ್ಲ, ಆಶಾ ಅಂಗನವಾಡಿ ಇಲ್ಲ ಅಂದ್ರ ಗೋಲಿನೇ ಇಲ್ಲ ಅಂತ ತಿಳ್ಕೊಬೇಕು. ಆಶಾ ಅಂಗನವಾಡಿ ಇಲ್ಲ ಅಂದ್ರೆ ಈ ಬದಮಾಸ್ರು ಯಾರಿಗ್ ಗೋಲಿ ಕುಡಿಸ್ತಾರ ಕುಡಿಸ್ರಿ ಅವ್ರು. ಅದೇ ರೀತಿ ಅಂಗನವಾಡಿ ಅವ್ರು ಇಲ್ಲ ಅಂದ್ರ ಪ್ರತಿಯೊಂದು ಒಂದು ಮಗುವಿನ ಸಮಸ್ಯೆ, ಒಂದು ಗರ್ಭಿಣಿ ಹಳ ಅಂದಾಗ L M P date search ಮಾಡಿ ಆಶಾ ಅಂಗನವಾಡಿ ಇಲ್ಲ ಅಂದ್ರೆ ಮೂರಾದೇನ ಮಣ್ಣು ಇಲ್ಲ, ಬಿಸಿ ಊಟ ಮಾಡ್ಲಿಲ್ಲ ಅಂದ್ರೆ ಆಕಿ ಹಂಗ ಗರ್ಭಿಣಿನೂ ಅಲ್ಲ. ಅಂತ ಮಧ್ಯದಾಗ ಮೂರು ಸಂಘಟನೆಯವ್ರು ಕಾಳಜಿ ಮಾಡಿ ಕರ್ಕೊಂಡು ಹೋಗಿ ಊಟ ಮಾಡಿಸಿ ರಾತ್ರಿ ಐದು ಗಂಟೆಗೆ ಕರ್ಕೊಂಡು ಹೋದ್ರು. ಎಲ್ಲಿ ಭೇಟಿ ಮಾಡಿದ್ರು? ಅನ್ನಪೂರ್ಣ ದೇವಿಗೆ, ಆರೋಗ್ಯ ಸಚಿವರು ಸರ್ಕಾರದ ಕಾರ್ಯದರ್ಶಿ ಆದಂತ ಮಲಿಕ್ ಅವರಿಗೆ, ಶಿಕ್ಷಣ ಸಚಿವರಾದಂತ ಧರ್ಮೇಂದ್ರ ಪ್ರಧಾನ ಭೇಟಿ ಮಾಡಿಸಿ ನಾವು ಮಿನಿಮಮ್ ವೇಜಸ್ ಕೊಡ್ತೇವು, ಪಗಾರ ಹೆಚ್ಚು ಮಾಡ್ತೇವು, ನಿಮಗೆ ಆದ ಒಂದು ಕಾನೂನು ತರ್ತೇವೆ ಅಂತ ಹೇಳಿದ್ರು. ಸಂಗಾತಿಗಳ ಅಂಗನವಾಡಿಯವ್ರಿಗೆ, ಬಿಸಿ ಹುಡ್ದವ್ರಿಗೆ, ಆಶಾದವ್ರಿಗೆ ಒಂದು ಕಾನೂನು ತರ್ತೇವೆ ಅಂತ ಹೇಳಿದ್ರು. ಸರಿ ಹೇಳಿ ಕಾಳಜಿ ಮಾಡಿ ನಾವು ಕೇಳ್ದೆವು. ಈ ಸಾರಿ ಎಷ್ಟು ಖುಷಿ ಪಟ್ಟಿದ್ದೇವಂದ್ರ ಕೇವಲ ಪಗಾರ ಹೆಚ್ಚು ಮಾಡಲ್ಲ, ನಮಗೊಂದು ಕಾನೂನು ತರ್ತಾರಪ್ಪ. ಮಿನಿಮಮ್ ವೇಜಸ್ ಮಿನಿಮಮ್ ವೇಜಸ್ ಮೂವತ್ತಾರು ಸಾವಿರ ರೂಪಾಯಿ ಕನಿಷ್ಠ ಕೂಲಿ ಕೊಡ್ತಾರ. ಕಾನೂನು ತಂದ್ರಂದ್ರ ಇದು ಹೇಳ್ತಲ್ಲ ಗ್ರಾಚ್ಯುಟಿ, ಗ್ರಾಚ್ಯುಟಿ Karnataka ದಾಗ ಜಾರಿ ಆಗ್ಯದ. ಗ್ರಾಚ್ಯುಟಿ ಯಾರಿಗೆ ಸಿಗ್ತದ ಅವ್ರಿಗೆ ಸರ್ಕಾರ ನೌಕರದಾರ ಒಂದ್ ಆತಾರ ಅಂತೇಳಿ ನಾವು ಖುಷಿ ಪಟ್ಟೆವು. ಖುಷಿ ಪಟ್ಟು ಮೂರನೇ ತಾರೀಕ ಹೋಗಿ ಮುಟ್ಟಿ ಮೂರನೇ ತಾರೀಕ್ ಮಾತುಕತೆ ಮುಗಿಸಿ ರಿಟರ್ನ್ ಟಿಕೆಟ್ ಅವರೇ ಮಾಡ್ಸಿರೋದು ನಿಮ್ಗೆ ಗೊತ್ತಿರ್ಬೇಕು. ರಿಟರ್ನ್ ಟಿಕೆಟ್ನು ಮಾಡಿಸಿ ಎಲ್ಲ ಒಪ್ಕೊಂಡು ನಾವು ಫೆಬ್ರವರಿದಾಗ ನಡೆಯಂತ ಬಜೆಟ್ನಾಗ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರು ಬಜೆಟ್ನಾಗ ಪೋಸ್ಟ್ ಮಾಡ್ತೇವೆ ಅಂತ ಹೇಳಿದ್ರು. ಇದು ಶಾಣ ಬಸಪ್ಪನಾಣಿ, ಬಂದೆ ನವಾಜಾಣಿ, ಕಲಬುರಗಿ ಜಿಲ್ಲೆದಾಗಿರೋಂಥ ದೇವ್ರ ಆಣಿ ಮಾಡಿ ಹೇಳ್ತೀನಿ. ಹೇಳಿದ್ರ ಅವ್ರು ಕಳ್ಳ ಕಳ್ಳ ನನ್ನ ಮಕ್ಕಳು, ಕಳ್ಳ ನನ್ನ ಮಕ್ಕಳು ಹೇಳಿ ಬಿಟ್ರು. ಇಟ್ಟ ಫೆಬ್ರವರಿ ಬಜೆಟ್ ನಾವು ಟಿವಿ ಎದುರು ಕೂಡ್ರಿ, ನಿಮ್ಗೆ ಏನಾದ್ರೂ ಮೂರು ಸಂಘದವ್ರಿಗೆ ಏನ್ ಬರ್ತದ, ಒಳ್ಳೆ ಪಾಸಿಟಿವ್ ಒಂದು ಸುದ್ದಿ ಬರ್ತದ ಅಂತ ಹೇಳಿದ್ರು. ಸರಿ ಅಂದ್ ನಾವು ಒಪ್ಕೊಂಡೆವು. ಒಪ್ಕೊಂಡು ನಾವ್ ಎರಡನೇ ತಾರೀಕು ಬಜೆಟ್ದಾಗ ಹೈದರಾಬಾದ್ Karnataka ದಲ್ಲಿ ಕೇವಲ ಅಂಗನವಾಡಿ ಆಸೆ ಬಿಸಿ ಊಟ ಅಲ್ಲ, ಹೈದರಾಬಾದ್ Karnataka ದಲ್ಲಿ ಇರೋರಿಗೆ ಒಂದು ರೈತರಲ್ಲ, ಒಂದು ಒಂದು ಬಿಡಿ ಕಾಸಲ್ಲ, ಒಂದ್ ಹಿಂಗ್ ಹಾಕ್ತಾರ, ಹಿಂಗ ಹಿಂಗ್ ಹಾಕ್ತಾರ, ತುಟಿಗೆ ತುಪ್ಪ ವರ್ಷದ್ನು ಈ ಮೋದಿ ಸರ್ಕಾರ ಮಾಡ್ಲಿಲ್ಲ ಬಂಧುಗಳೇ. ರೈತರ ಕಡೆಗಣಸರು, ವಿದ್ಯಾರ್ಥಿಗಳ ಕಡೆಗಣಸರು, ಯುವಕರಿಗೆ ಕಡೆಗಣಸರು, ರೈತರ ಕಡೆಗಣಸರು, ಕಾರ್ಮಿಕರಿಗೆ ಕನಿಷ್ಠ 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 ಯಾವುದೂ ಅಲ್ಲ. ಇನ್ನೊಂದು ಕರಾಳ ಕಾಯ್ದೆ ತಂದ್ರೆ ಎಂತ ಕಾಯ್ದೆ ಗೊತ್ತದ? ನಾವು ಹೋರಾಟ ಮಾಡಿ ಭಾಷಣ ಮಾಡ್ದಂದ್ರ ಮೊದಲಕ್ಕಿ ಒದ್ದು ಹೊರಗ್ ಹಾಕ್ರಿ, ಈ ಸಂಘದಕ್ಕಿಗೆ ಹೋದ್ರೆ ಒದ್ದು ಹೊರಗ್ ಹಾಕ್ರಿ, ರೈತರಿಗೆ ಒದ್ದು ಹೊರಗ್ ಹಾಕ್ರಿ.
ಅವರು ತಮ್ಮ ಇಲಾಖೆ ಅಂದ್ರೆ ಯಾವಾಗ ಅಪಾರ್ಟ್ಮೆಂಟ್ ಮಾಡ್ಕೋತಾರಂದ್ರೆ ಪೊಲೀಸ್ ಇಲಾಖೆ ಒಂದು ತಗೋತಾರ. ಯಾಕಂದ್ರೆ ಒದ್ದು ಹೊರಗೆ ಹಾಕಕ್ಕೆ ಬೇಕಲ್ಲ. ಪಾಪ ಅವ್ರಿಗೆ ಮನಸ್ಸಿರಲ್ಲ, ಪೊಲೀಸರಿಗೆ ನಮ್ಗೆ ಹಿಡಿಬೇಕಂತ ಮನಸ್ಸಿರಲ್ಲ. ಅವ್ರಿಗೂ ಆಶಾ ತಾಯಾಳ, ಅಂಗನವಾಡಿ ತಾಯಾಳ, ಬಿಸಿ ಊಟದ ಕಳ ಎಲ್ಲರೂ ಇರ್ತಾರ. ಆದ್ರೆ ಅನಿವಾರ್ಯ ಇರ್ತದ ನೋಡು. ಪೊಲೀಸ ಇಲಾಖೆಯಲ್ಲಿ ನೇಮಕಾತಿ ಮಾಡ್ಕೊಂಡು ನಮಗ ಅವತ್ತಿನ ದಿನ ಎರಡನೇ ತಾರೀಕು ಫೆಬ್ರವರಿಯಲ್ಲಿ ನಡೆಯಂತ ಬಜೆಟ್ನಾಗ ಏನೇನೇನೇನೇನೇನೇನು ಕೊಂಡೆ ಅವ್ರು.